ಅನ್ನ ಸಂತರ್ಪಣೆ ನಡೀತಾ ಇಲ್ಲ. ನಾಗರಾಜ್ ಮನೆಯಲ್ಲಿ ಇಲ್ಲಿ ಯಾತ್ರಾರ್ಥಿಗಳಿಗೆ ಮಾಡ್ತಾರೆ. ಒಂದೆರಡು ಸರ್ತಿ ನಮ್ಗೆ ಇವ್ರ ಮನೆಯಲ್ಲಿ ಇಲ್ಲಿ ಆಹಾರ ಆಗಿದೆ. ಈ 2-3 ಸರ್ತಿ ಅಲ್ಲಿ ಅವ್ರ ಮನೆಯಲ್ಲಿ ಆಹಾರ, ಇನ್ನೊಂದು ಅಲ್ಲಿ ಕೆಳಗಡೆ ಯಾರ ಮನೆ ಇದೆಯಲ್ಲ, ಓ ಇವ್ರ ಮನೆಯಲ್ಲೇನೆ ಆಹಾರ. ಹೀಗೆ ತುಂಬಾ ಆಕ್ಟಿವ್ ಗೇರ್ಸೊಪ್ಪದಲ್ಲಿ ಎಲ್ಲಾ ಶ್ರಾವಕರು, ಯಾರಲ್ಲೂ ಭೇದ ಭಾವ ಇಲ್ಲ. ಎಲ್ಲರಲ್ಲಿ ಕಾಣ್ತಾ ಇದ್ದದ್ದು ಒಂದೇ ಜ್ವಾಲಾಮಾಲಿನಿ, ಅವ್ರ ಸೇವೆ ಮಾಡಬೇಕು. ಮತ್ತೆ ಇಲ್ಲಿ ಸುತ್ತಮುತ್ತಲಿನ ಶ್ರಾವಕರು ಬಂದು ಹಾಡು ಹೇಳೋದು, ಉಡಿ ತುಂಬಿಸೋ ಮುಟ್ಟಾದಿಂದ ಬಂದಿದ್ದಾರೆ. ಮತ್ತೆ ಎಲ್ಲಿಂದ ಬಂದ್ರು? ಬನವಾಸಿಯಿಂದ. ಅಮ್ಮ ಆರಂಕುಶ ಬನವಾಸಿ ದೇಶ, ಎಲ್ಲ ಕಡೆಯಿಂದ ಬಂದು ನೀವು ತಾಯಿ ಸೇವೆ ಮಾಡ್ತೀರಲ್ಲ, ಖಂಡಿತವಾಗಿ ಜ್ವಾಲಾಮಾಲಿನಿಗೆ ನಾವೆಲ್ಲ ಋಣ ಇದ್ದೀವಿ. ಹಂಗಾಗಿ ನಾವು ಪುನಃ ಪುನಃ ಬಂದ ಅವಳ ಸನ್ನಿಧಾನಕ್ಕೆ ಬರ್ತೀವಿ. ಯಾಕೆ ಬಾಕಿದವ್ರು ಬರ್ಲಿಲ್ಲ, ನೀವೇ ಬಂದಿದ್ದೀರಿ? ಯಾಕೆ ಮೋಹನ್ ಕುಮಾರೇ ಬಂದಿದ್ದಾರೆ, ಬಾಕಿದವ್ರು ಬರ್ಲಿಲ್ಲ? ಅದು ಋಣ, ಅದನ್ನ ಅವಳು ತಗೊಂಡೇ ತಗೊಳ್ತಾಳೆ. ಹಾಗೆ ಈ ಕ್ಷೇತ್ರದ ಮಹಿಮೆಯನ್ನ ಸಾರ್ತಾ ಹೋದ್ರೆ ಎಷ್ಟು ದಾಳಿಗಳಾದ್ರೂ ಇನ್ನೂ ನಿಂತಿದೆಯಲ್ಲ ಈ ಕ್ಷೇತ್ರದ ಮೇಲೆ. ಒಬ್ರಿಬ್ರು ಕಣ್ ಬಿದ್ದಿದ್ದ, ಎಷ್ಟು ಜನರು ಕಣ್ ಬಿದ್ದಿದೆ. ಪೋರ್ಚುಗೀಸರು, ಡಚ್ಚರು, ಆಮೇಲೆ ಇಲ್ಲಿ ಯಾರು ಇಕ್ಕೇರಿ ಅರಸರು, ಶಿವಪ್ಪ ನಾಯಕ, ತುಂಬಾ ಜನ. ಇನ್ನು ಇತಿಹಾಸ ಕೆದಕ್ತಾ ಹೋದ್ರೆ ಬಹಳಷ್ಟು ಸಿಗ್ತದೆ ನಿಮಗೆ. ಆದರೆ ಅಲ್ಲಿ ಶಕ್ತಿಯಾಗಿ ನಿಂತದ್ದು ಜ್ವಾಲಾಮಾಲಿನಿ. ಆ ಶಕ್ತಿಯನ್ನ ಉಪಯೋಗಿಸಿಕೊಂಡಿದ್ದು ಚನ್ನಭೈರಾದೇವಿ, ಇತಿಹಾಸದ ಪುಟದಲ್ಲಿ ಸೇರ್ಕೊಂಡ್ರು. ಇಷ್ಟೆಲ್ಲ ದಾಳಿಯನ್ನ ಸಹಿಸಿದ್ರು ಇವತ್ತಿಗೂ ಈ ಕ್ಷೇತ್ರದಲ್ಲಿ ಆ ತಾಯಿಯ ಪೂಜೆ ಆಗ್ತಾ ಇದೆ ಅಂತಂದ್ರೆ ಬಹಳ ಸಂತೋಷ. ಆ ಶಕ್ತಿಯನ್ನ ಆರಾಧನೆ ಮಾಡುವ ನಮಗೆ ಹೆಮ್ಮೆ ಅಂತ ಹೇಳ್ಕೊಳ್ತೀವಿ. ನಾವು ಜ್ವಾಲಾಮಾಲಿನಿ ತಾಯಿಯ ಶಿಷ್ಯರು, ಅವಳ ಸೇವೆಯನ್ನ ಮಾಡಲಿಕ್ಕೆ ಸದಾ ಬದ್ಧರಾಗಿರ್ತೇವೆ. ರಾತ್ರಿ ಹಗಲು ಅನ್ನದೇ ನೀವೆಲ್ಲರೂ ಪಾಪ ಕಷ್ಟಪಟ್ಟು ಈ ಕ್ಷೇತ್ರದಲ್ಲಿ ಆಗ್ಬೇಕಾದಂತ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದೀರಿ. ನಾವು ಜ್ವಾಲಾಮಾಲಿನಿ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ಇಲ್ಲಿರುವ ಸಂಕಷ್ಟಗಳೆಲ್ಲವೂ ಪರಿಹಾರ ಆಗಿ ನಿಮ್ಮ ಪೂಜಾ ಉತ್ಸವಕ್ಕೆ ಸರಿಯಾದ ಅನುಕೂಲದ ವ್ಯವಸ್ಥೆಗಳು ಈ ಜಾಗದಲ್ಲಿ ಆಗಬೇಕು. ಹಾಗಾಗಿ ತಾಯಿಯ ಸೇವೆಯನ್ನ ಮಾಡಲು ಬರುವ ಭಕ್ತರಿಗೆ ನಿಮ್ಮ ಅನುಗ್ರಹವನ್ನ ಸಂಪೂರ್ಣವಾಗಿ ಕೊಡಬೇಕು. ಮತ್ತು ಸ್ಥಳೀಯರು ಯಾರು ಇಲ್ಲಿ ಒಂದು 2-3 ಮನೆ ಮಾತ್ರ ಇದೆ ಶ್ರಾವಕರದ್ದು, ಅವರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಡ್ಬೇಕು. ಯಾಕಂತಂದ್ರೆ ಸಾವಿರಾರು ಮನೆಗಳಿದ್ದ ಜಾಗದಲ್ಲಿ ಆ ಒಂದು ಸಾರಾಂಶವಾಗಿ ಆ ಎಲ್ಲಾ ವಂಶದ ಕುಡಿಯಾಗಿ ಇವತ್ತು ಎರಡು ಮನೆತನ ಇಲ್ಲಿ ಇದ್ದಾವೆ. ಹಾಗಾಗಿ ಆ ಮನೆತನಗಳಿಗೆ ಹೆಚ್ಚಿನ ಆಶೀರ್ವಾದವನ್ನ ತಾಯಿ ಕೊಡ್ಬೇಕು. ಅವರಿಗೆ ಉತ್ತರೋತ್ತರವಾದಂತಹ ಆಯುಷ್ಯ, ಆರೋಗ್ಯ, ಸೌಭಾಗ್ಯವನ್ನ ಕೊಡಬೇಕು. ನಿಮ್ಮ ಸೇವೆಯನ್ನ 365 ದಿನಗಳ ಕಾಲ ಒಂದು ಪರಿವಾರ ಪುರೋಹಿತ ವರ್ಗದವರು ಮುನ್ನಡೆಸ್ಕೊಂಡು ಬರ್ತಿದ್ದಾರೆ. ತಾತ ಮುತ್ತಾತನ ಕಾಲದಿಂದಲೂ ಈ ಕ್ಷೇತ್ರದಲ್ಲಿ ಏನಿದೆ ಇಲ್ಲ ನೋಡದೆ ಪಾಪ ಅವರು ಹಸ್ಕೊಂಡಿದ್ದಾರ, ಹೊಟ್ಟೆ ತುಂಬಿಸಿದಾರ ಕೇಳಲಿಕ್ಕೆ ಯಾರು ಇಲ್ಲ. ಆದ್ರೂ ಅವರು ತಾಯಿಯ ಪಾದವನ್ನ ಬಿಡ್ಲಿಲ್ಲ. ಹಂಗಾಗಿ ಆ ತಾಯಿ ಖಂಡಿತವಾಗಿಯೂ ನಿಮಗೆ ಅನುಗ್ರಹವನ್ನ ಕರುಣಿಸ್ತಾಳೆ. ಇದುವರೆಗೆ ಆ ತಾಯಿನೇ ನಿಮ್ಮನ್ನು ಕಾಪಾಡಿ, ನಾವ್ಯಾರೂ ಅಲ್ಲ ನಾಗರಾಜ್, ಆ ತಾಯಿನೇ ನಿಮ್ಮ ಬೆನ್ನ ಹಿಂದೆ ನಿಂತ್ಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲ ಇವತ್ತು ಬರ್ತೀವಿ, ನಾಳೆ ಇನ್ನೊಂದು ಜಾಗಕ್ಕೆ ಹೋಗ್ಬಿಡ್ತೀವಿ. ಆದರೆ ನಿಮ್ಮ ಸೇವೆಯನ್ನ ಆ ಜ್ವಾಲಾಮಾಲಿನಿ ಅಮ್ಮನವರು ಮೆಚ್ಚಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಮಗೆ ಶಕ್ತಿಯನ್ನ ಕರುಣಿಸ್ಲಿ, ಹಾಗೆ ನಿಮ್ಮ ಪರಿವಾರಕ್ಕೆ ಉತ್ತರೋತ್ತರವಾದಂತಹ ಅನುಗ್ರಹ ಆಶೀರ್ವಾದವನ್ನು ಕರುಣಿಸ್ಲಿ. ನಿಮಗೆ ಮತ್ತು ಲಕ್ಷ್ಮೀಪತಯ್ಯನವರಿಗೆ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನೀವೆಲ್ಲರೂ ಬಹಳ ಅಚ್ಚುಕಟ್ಟಾಗಿ ಬಹಳ ಶ್ರದ್ಧೆಯಿಂದ ಪೂಜೆಯನ್ನ ನೆರವೇರಿಸಿದ್ರಿ. ನಮ್ಗೆ ನಿಜ ಹೇಳ್ಬೇಕಂದ್ರೆ ಬೆಳಿಗ್ಗೆ 11-12 ಗಂಟೆಗೆ ಅಭಿಷೇಕ ಪ್ರಾರಂಭ ಮಾಡಿಸಿ ನಾವು ಪ್ರಯಾಣ ಬೆಳೆಸ್ಬೇಕು ಅಂತಿತ್ತು. ಪೂಜೆ ನೋಡ್ತಾ ಅಲ್ಲೇ ಕೂತ್ಬಿಟ್ವಿ, ಮೈ ಮರೆತು ಅಲ್ಲೇ ಕೂತ್ಕೊಂಡ್ಬಿಟ್ವಿ. ಸರಿ, ಮಹಾಮಂಗಳಾರತಿ ಆಯ್ತು, ನಾಗರಾಜ್ ಕರೆದು ನಾವು ಪ್ರಯಾಣ ಬೆಳೆಸ್ತೀವಪ್ಪ ಅಂತಂದ್ರೆ ಸ್ವಾಮಿ ಅಷ್ಟಾವಧಾನವನ್ನು ನೋಡ್ಕೊಂಡಿದ್ರು. ಇವತ್ತಿನ ಇಡೀ ದಿನದ ಪೂಜೆಯನ್ನ ನೋಡಿದ್ರೆ ಸಮಯ ಕಳೆದದ್ದೇ ನಮ್ಗೆ ಗೊತ್ತಾಗ್ಲಿಲ್ಲ. ಅಂತ ಅಷ್ಟು ಆನಂದ. ನರಸಿಂಹರಾಜಪುರದ ರಥೋತ್ಸವ ನೋಡ್ದಂಗೆನೆ ಆಯ್ತು, ಅಷ್ಟೇ ಸಂತೋಷ. ಆಪ್ನವ್ರು ಬರೋದು, ಉತ್ಸವ ಹೊರಡೋದು, ಶ್ರೀಬಲಿ ಹೋಗೋದು, ಪಲ್ಲಕ್ಕಿಲಿ ಹೋಗಿದ್ದು ಬಂದಿದ್ದು, ಅದನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಅಂತಹ ವೈಭವವನ್ನ ನಮಗದನ್ನ ನೆನಪಿಸ್ತು. ನರಸಿಂಹರಾಜಪುರ ಜ್ವಾಲಾಮಾಲಿನಿ ಬೇರೆ ಅಲ್ಲ, ತೋರ್ಸ್ಕೊಟ್ವಿ, ಇಲ್ಲಿ ತೋರ್ಸ್ಕೊಟ್ವಿ. ನೀವು ಇದನ್ನೇ ನೀವು ನರಸಿಂಹರಾಜಪುರದಲ್ಲಿ ನೋಡ್ತೀರಿ. ಅವತ್ತಿನ ದಿನ ಬಂದು ನೋಡಿ. ಯಾವತ್ತು? 24ನೇ ತಾರೀಕು. ಪತ್ರಿಕೆ ಇನ್ನೂ ಪ್ರಿಂಟ್ ಆಗ್ಲಿಲ್ಲ, ಆದ್ಮೇಲೆ ನಿಮ್ಗೆ ಇಲ್ಲಿ ತಂದು ಕಳಿಸ್ಕೊಡ್ತೀವಿ. ಎಲ್ರು ಆಯ್ತಾ, ಇದೇ ಆಮಂತ್ರಣ ಅಂತ ತಿಳ್ಕೊಂಡು ಬನ್ನಿ. ಆಮಂತ್ರಣ ಪತ್ರಿಕೆನೂ ಕಳಿಸ್ತೀವಿ. ಆದ್ರೆ ಮುಂಚಿತವಾಗಿ ಮೊತ್ತ ಮೊದಲನೇದಾಗಿ ಜ್ವಾಲಾಮಾಲಿನಿ ತಾಯಿಯ ಸೇವೆಯನ್ನ ಮಾಡಿದ ನಮಗೆ ಬಹಳ ಆನಂದ. ಆ ತಾಯಿ ಅನುಗ್ರಹ ಸದಾ ಹೀಗೆ ನಮ್ಮ ಮೇಲಿರ್ಲಿ. ಈ ಕ್ಷೇತ್ರಕ್ಕೆ ಆಗಾಗ ಬಂದು ನಮ್ಮ ಕೈಲಾದ ಸೇವೆಯನ್ನ ಮಾಡಲು ಆ ತಾಯಿ ಅವಕಾಶವನ್ನ ಮಾಡಿಕೊಡ್ಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರಿಗೂ ಉತ್ತರೋತ್ತರವಾದಂತಹ ಅನುಗ್ರಹ ಆಶೀರ್ವಾದವಿರಲಿ. ನಿಮ್ಮ ಸೇವೆಯನ್ನ ಇದೇ ತರ ಮುಂದುವರಿಸ್ತಾ ಹೋಗಿ. ಧರ್ಮ ವೃದ್ಧಿರಸ್ತು, ಯಶೋವೃದ್ಧಿರಸ್ತು, ಆಯುರ್ವೃದ್ಧಿರಸ್ತು, ವರ್ಧತಾ ಚಿರಶಾಸನ.
ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಭೋತು ಧಾರ್ಮಿಕೋ ಭೂಮಿಪಾಲಃ. ಕಾಲ ಕಾಲೇ ತು ಸಮ್ಯಕ್ ವರ್ಷತು ಮಾಘವಾ ವ್ಯಾಧೀನಾಂ ವಿನಾಶನಂ. ದುರ್ಭಿಕ್ಷಂ ಚೌರಮಾರೀಕ್ಷಣಮಪಿ ಜಗತಾಂ ವಾಸಮಪು ಜೀವಲೋಕೆ. ಜೈನೇಂದ್ರಂ ಧರ್ಮಚಕ್ರಂ ಸರ್ವಸೌಖ್ಯಪ್ರದಾಯಿನಿ. ಪ್ರಧ್ವಸ್ತಘಾತಿಕರ್ಮಾಣಾಂ ಕೇವಲ ಜ್ಞಾನ ಭಾಸ್ಕರಃ. ಕುರ್ವಂತು ಜಗತಃ ಶಾಂತಿಂ ವೃಷಭಾದ್ಯಾ ಜಿನೇಶ್ವರಃ. ಕುರ್ವಂತು ಜಗತಃ ಶಾಂತಿಂ ವೃಷಭಾದ್ಯಾ ಜಿನೇಶ್ವರ. जय बोलो चंद्र प्रभु भगवान की, जय बोलो पार्श्वनाथ भगवान की, जय बोलो श्यामयक्ष ज्वालामालिनी माता की, आज के आनंद की।
ಜೈ ಬೋಲೋ ಲಕ್ಷ್ಮೀಶ್ವರ ಭಟ್ಟಾರಕ ಭಟ್ಟಾಚಾರ್ಯ ಮಹಾಸ್ವಾಮೀಜಿ ಕಿ, ಅಹಿಂಸಾ ಪರಮೋ ಧರ್ಮ ಕಿ. ಸದ್ಧರ್ಮ ಬಂಧುಗಳೇ, ಸ್ವಾಮೀಜಿಯವರ ಅಮೃತವಾಣಿಯನ್ನು ಇಲ್ಲಿಯವರೆಗೆ ನಾವೆಲ್ಲರೂ ಸಹ ಕೂಡ ಕೇಳಿದ್ದೇವೆ. ಈ ಅವರ ಆಶೀರ್ವಾದವನ್ನು ಸಹ ಎಲ್ಲ ಪಡೆದು.